ಈಗೇನು ಸಮುದಾಯ ಫಂಡ್ ಬಂದಿದೆಯಲ್ಲ, ಅದು ನಾವು ಈಗೇನು ತಗೊಳ್ಳೋದಿಲ್ಲ. ಮುಂದೆ ನಮ್ಮ ಸಮಾಜ ವತಿಯಿಂದ ಎಲ್ಲ ಮೀಟಿಂಗ್ ತಗೊಂಡು ಜನರನ್ನು ಕೂಡಿಸಿ ಆ ನಂತರ ನಮ್ಮ ಮುಂದೆ ವಿಚಾರ ಮಾಡಿ ಹೇಳ್ತೇವೆ.
ಈ ಎಲೆಕ್ಷನ್ ಒಳಗಾಗಿ ಮೀಟಿಂಗ್ ಮಾಡ್ತಾರೆ ಅಥವಾ ಮುಗಿದ ಮೇಲೆ?
ಇಲ್ಲ, ಮುಗಿದ ಮೇಲೆ, ಮುಗಿದ.
ಎಲೆಕ್ಷನ್ ಮುಗಿದ ಮೇಲೆ ಮಾಡ್ತಾರೆ.
ಅನುದಾನ ಮಂಜೂರಾದ ನಮಗೆ ಗೊತ್ತಿಲ್ಲ ರೀ, ಮಾಹಿತಿನೂ ಇಲ್ಲ. ಯಾವಾಗ ನಾವು ವಿಡಿಯೋದಾಗ ನೋಡಿದೆವೋ ಅವಾಗ ಮಾಹಿತಿ ಆಗಿತ್ತು.
ಅಲ್ಲಿ ಏನ್ ಮಾಡ್ತೀರಿ ಸರ್? ಅದು ನಿಮ್ಗೆ ಏನು ಅನುದಾನ ಬೇಕಾ ಅವಶ್ಯಕತೆ ಇತ್ತು ಅಥವಾ ನಿಮ್ಗೆ ಏನು ಎಲೆಕ್ಷನ್ ಸಂಬಂಧ ಕೊಟ್ಟಿದ್ದಾರೆ ಅಂತ ಹೇಳಿ ಬೇಡ ಅಂತೀರೋ?
ನಾವು ಹೇಳೇ ಇಲ್ಲ ರೀ ಅವ್ರಿಗೆ ಅನುದಾನ ಬೇಕಂತ, ಅವ್ರಿಗೆ ನಾವು ಹೇಳೇ ಇಲ್ಲ, ನಮಗೆ ಗೊತ್ತೂ ಇಲ್ಲ.
ಈಗ ಕೊಟ್ಟಿದ್ದಾರೆ ಸರ್ ಅವರು.
ಹಾಂ.
ಅದು ನಿಮ್ಗೆ ಬೇಕೋ ಬೇಡ, ಅದು ಈ ತಿರಸ್ಕಾರ ಮಾಡ್ತೀರೋ ಅಥವಾ ಸ್ವೀಕಾರ ಮಾಡ್ತೀರಿ ಸರ್?
ಈ ಎಲ್ಲ ನಮ್ಮ ಸಮುದಾಯದ ಮಂದಿನ ಕೂಡಿಸಿಂದ ನಾವು ನಿರ್ಧಾರ ತಗೊಳ್ತೀವಿ.
ಯಾವಾಗ ಕೊಡ್ತೀರಿ ಸರ್?
ಈಗ ಒಂದು ಸೋಮವಾರ ಸಂಜೆ ಮಾಡಿ.
ಎಲೆಕ್ಷನ್ ಆಗ ನೋಡಿ.
ಚುನಾವಣೆ ಸಂಬಂಧ ಕೊಟ್ಟಿದಾರೋ ಏನೋ, ಅವ್ರ ಮೊನ್ನೆ ಬಸ್ತ್ಯಾಗ ಬೇರೆ ಬಂದು ತಿರುಗಾಡಿ ನೋಡಿ ಹೋಗಿದ್ದಾರೆ, ಅದು ಗೊತ್ತಾಗೈತಿ. ಏನು ಇವ್ರ ಕೆಲಸ ನಡೆದೈತಿ, ಇವ್ರಿಗೆ ಸಹಾಯ ಮಾಡ್ಲತ್ತೇಳಿ ಕೊಟ್ಟಿದಾರೋ ಅದು ಗೊತ್ತಿಲ್ಲ.
ನಮ್ಮ ಗಮನಕ್ಕೆ
ನಮ್ಮ ಗಮನಕ್ಕೆ ಅದು ಬಂದಿಲ್ಲ.
ಈಗ ಕೊಟ್ಟರೆ ಚಲೋ ಆಗೈತೆ ಸರ್ ನಿಮ್ಗೆ?
ಕೊಟ್ಟದ್ದು ಚಲೋ ಆಗೈತಿ ಅನ್ನೋಕ್ಕಿಂತನೂ ಈ ಟೈಮ್ದಾಗ ಕೊಡಬಾರ್ದಾಗಿತ್ತು ನಮ್ಮ ಅನಿಸಿಕೆ ರೀ. ಯಾಕಪ್ಪ ಅಂತಂದ್ರೆ ಚುನಾವಣಾ ಪೂರ್ವದಲ್ಲಿ ಕೊಟ್ಟಿದ್ರಪ್ಪ ಅಂತಂದ್ರೆ ನಮಗೆಲ್ಲ ಖುಷಿ ಆಗ್ತದೆ. ಈಗೇನಾಗೈತಿ, ನಿವ್ವಳ ಚುನಾವಣೆ ಉದ್ದೇಶದಿಂದನೇ ಅವರು ಕೊಟ್ಟಿದ್ದಾರೆ ಅಂತ ನಮ್ಮ ಅನಿಸಿಕೆ.
ಸರ್, ನೀವೇ ಹೇಳಿ ಸರ್, ಮೊನ್ನೆ ಬಂದು ನೋಡ್ರು ಅವಾಗ ಗುರ್ತಾಗಿ ಕೊಟ್ರ ಅಂತ ಹೇಳಿ ಸರ್ ನೀವು. ಅವಾಗ ನೋಡಿದ್ಮೇಲೆ ಗೊತ್ತಾಗಿರ್ಬೇಕು ಸರ್ ಅವ್ರಿಗೆ, ಮೊದಲು ಬಂದಿರ್ಕಿಲ್ಲ, ಈಗ ಬಂದರು.
ಅವ್ರು ಬಂದದ್ದು ನಮಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ನಮ್ಮ ತಾಯಿಯವರು ಸ್ವರ್ಗವಾಸಿ ಆಗಿದ್ರಿ. ನಾವು 12-13 ದಿವಸ ಇಲ್ಲೇ ಮನ್ಯಾಗನ ಇದ್ದು, ಹೊರಗೆ ನಾವು ಎಲ್ಲಿ ಹೋಗಿಲ್ಲ.
ಈಗ ಒಟ್ಟು ಸರ್ ಬೇಕು ಅಂದ್ರೆ ಯೋಚನೆ ಮಾಡಿ ಎಲ್ಲ
ಆ ಯೋಚನೆ ಮಾಡ್ಕಿಸಿಂದ ನಾವು ಹೇಳ್ತೇವೆ.
ಓಕೆ.
ಇವ್ರನ್ನ ಅದ್ರಿಗೆ ತಂದು ಕೊಟ್ಟಾರೋ ಇಲ್ಲೋ ಅದು ಕೇಳೋದು ನನಗಂತೂ ಬಂದಿಲ್ಲ.
ಅಲ್ಲ ಸರ್, ನಿಮ್ಮ ಸಮುದಾಯದವರು ಬಂದಿದ್ರು ಸರ್ ನೀನು ಆದೇಶ ಪತ್ರ.
ನಮ್ಮಲ್ಲಿ ಯಾರೂ ಬಂದಿಲ್ಲ, ನಮ್ಮನ್ನ ಯಾರೂ ಕೇಳಿಲ್ಲ.
ಅಲ್ಲ ಸರ್, ನೀನು ಹುಕ್ಕೇರಿಗೆ ಬಂದು ಆದೇಶ ಪತ್ರ ತಗೊಂಡು ಹೋಗಿದ್ದಾರೆ ಸರ್ ನಿಮ್ಗೆ ಬಾಗೇವಾಡಿ
ನಾವು ಹೋಗಿಲ್ಲ, ನಮ್ಗೆ ಗುರ್ತೂ ಇಲ್ಲ.
ನಮಗೇನು ಇನ್ಫಾರ್ಮೇಶನ್ ಇಲ್ಲ ರೀ.
ಅವ್ರು ನೀನು ಬಂದಿದ್ರಲ್ಲ ಸರ್, ಬಂದು ನಿನ್ನೆ ಅವ್ರು ತಗೊಂಡು ಹೋಗಿದ್ದಾರೆ ಸರ್, ನಿನ್ನೆ IB
ಅವ್ರು ಯಾರು ಯಾರು ತಂದಾರ ನಮಗೇನೋ ಮಾಹಿತಿ ಇಲ್ಲ.
ಅವ್ರೇನು ಟ್ರಸ್ಟಿದಾರಲ್ರಿ, ಟ್ರಸ್ಟಿದಾರ ಇವ್ರು.
ಟ್ರಸ್ಟಿದವ್ರಲ್ಲ.
ಮತ್ತು ಈಗಾಗಲೇ
ಇದಕ್ಕ ಪೈಲ ಈಗಾಗಲೇ ನಮ್ಮ ಉಮೇಶ್ ಕತ್ತಿ ಕಡೆ ಆಗಲಿ, ರಮೇಶ್ ಕತ್ತಿ ಸಾವುಕಾರ ಕಡೆ ಆಗಲಿ ನಾವು ಅನುದಾನ ತಗೊಂಡವ್ರಿ.
ಶಾಸಕರದ ಸಂಸದರ
ಶಾಸಕರ ಮತ್ತು ಸಂಸದರ ಅನುದಾನ 14 ಲಕ್ಷ ರೂಪಾಯಿ ಸಂಸದರ ನಿಧಿಯಿಂದ ರಮೇಶ್ ಕತ್ತಿ ಅವರು ಕೊಟ್ಟಿದ್ದಾರೆ.
ಕಟ್ಟಿದಾರ, ರಗಡ್ ಕೊಟ್ಟಿದ್ದಾರೆ.
ಆಮೇಲೆ ಉಮೇಶ್ ಅಣ್ಣ ಕತ್ತಿ ಅವರು ಕೂಡ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ನಾವು
ಬಸ್ತಿಗೆ
ಕಾಂಟ್ರಾಕ್ಟ್ ಕೊಟ್ಟ ಅದನ್ನು ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ.
ಈಗಾಗಲೇ ಆಗೈತೆ.
ಈಗಾಗಲೇ ಮುಗಿದೈತೆ.
ಮುಗಿದೈತೆ.
ಈಗ ನಮಗೆ ಜೀರ್ಣೋದ್ಧಾರ ಕೆಲಸ ಚಾಲು ಐತಿ.
ಈಗ ಸದ್ಯ ನಮ್ಮದು ಜೀರ್ಣೋದ್ಧಾರ ಕೆಲಸ ಚಾಲೂ ಐತಿ. ಆದರೆ ಸ್ವಂತ ಖರ್ಚಿನಿಂದ ನಾವು ಅದನ್ನು ಮಾಡ್ತಾ ಇದ್ದೀವಿ. ಟ್ರಸ್ಟ್ದಲ್ಲಿರ್ತಕ್ಕಂಥ ರೂಪಾಯಿ ಮೂಲಕ ನಾವು ಅದನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದೀವಿ.
ಮತ್ತು ನಾವು ಮೈನಾರಿಟಿ ಅಪ್ಲಿಕೇಶನು ಕೊಟ್ಟಿಲ್ಲ ರೀ.
ಮನುಷ್ಯ.
ಹಾಂ, ಮೈನಾರಿಟಿ ಅಪ್ಲಿಕೇಶನ್ ಡಿಮಾಂಡು ನಾವು ಮಾಡಿಲ್ಲ. ಆದ್ರೂ ಮಾಡಿದಾರು. ನಾವೆಲ್ಲ ಒಂದು ಶ್ರಾವಕರನ್ನ ಕರೆದು ಕಿಶಿಂದ, ಹಿರಿಯ ಶ್ರಾವಕರನ್ನ ಕರೆದು ಎಲ್ಲ ವಿಚಾರ ಮಾಡಿ ಕಿಶಿಂದ ನಾವು ನಿರ್ಧಾರ ತಗೋತೀವಿ.
ಮೀಟಿಂಗ್ ತೊಗೊಂಡ್ರೆ ನಮಗೆ ಇನ್ನೂ ಜಾಸ್ತಿ ಬೇಕಾಗಿತ್ತು.
ಹಾಂ.